ಬರ್ತೀನಿ ನಿನ್ನ ಮನೆಯನ್ನ ಬೆಳಗಲು ಅಲ್ಲ, ವಿಷ ಕನ್ಯೆಯಾಗಿ ನಿನ್ನ ಮನೆಯನ್ನೇ ಸರ್ವನಾಶ ಮಾಡಲು. ಹಾ, ಸರ್ವನಾಶ ಮಾಡಲು. ಓ, ಅವನೇ ಬಂದ ಅಂತ ಕಾಣುತ್ತೆ. ಬರಲಿ ಬರಲಿ, ಅವನ ಮುಂದೆ ಈ ವಿಷ ಕುಡಿಯುವ ಹಾಗೆ ನಟನೆ ಮಾಡಿ ಅವನನ್ನ ನನ್ನ ಪ್ರೀತಿಯ ಬಲಿಯಲ್ಲಿ ಕೆಡವಲೇಬೇಕು. ನಾನು ಬದುಕಬಾರ್ದು, ನಾನು ಸಾಯ್ಬೇಕು. ಹೊಡೆಯದನ್ನ, ನಾನು ಸಾಯ್ಬೇಕು. ಹೊಡೆಯದನ್ನ.
ಯಾರು ನೀನು? ನೀನು ಸಾಯಿದಾಗ ಮಾಡಿದ ಘಟನೆ ಆದ್ರೆ ಏನು? ನೀನು ನೋಡಿದ್ರೆ ಒಳ್ಳೆ ವಿದ್ಯಾವಂತ ಹುಡುಗಿ ತರ ಕಾಣ್ತಾ ಇದೀಯಾ?
ನನ್ನನ್ನು ಯಾಕ್ರಿ ಬದುಕಿಸಿದ್ರಿ? ನಾನೊಬ್ಳು ವಿದ್ಯಾವಂತೆ ಅನ್ನೋ ನಿಜ, ಆದ್ರೆ ಈ ಭೂಮಿ ಮೇಲೆ ಬದುಕೋದಕ್ಕೆ ಯೋಗ್ಯಳಲ್ಲ. ನಾನೊಬ್ಬ ಪ್ರೇಮ ದುರಾತ್ಮನ ವಿಲಾಸದಲ್ಲಿ ಸಿಕ್ಕು ಅವನ ಪ್ರೀತಿಯಲ್ಲಿ ವಂಚಿತಳಾದೆ. ಹೀಗಿರುವಾಗ ನನ್ನನ್ನ ಪ್ರೀತಿಸಿ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟು ನನ್ನನ್ನ ನಡು ಬೀದಿಯಲ್ಲಿ ಕೈ ಬಿಟ್ಟು ಹೋದ. ಹೀಗಿದ್ದಾಗ ನನ್ನಂತ ಒಂಟಿಯಾದ ಹೆಣ್ಣು ಈ ಕೆಟ್ಟ ಸಮಾಜದಲ್ಲಿ ಬದುಕೋದಾದ್ರೂ ಹೇಗೆ? ಅದಕ್ಕೋಸ್ಕರ ನಾನು ಸಾಯಲೇಬೇಕು. ಸಾಯೋದೊಂದೇ ನನ್ನ ತಪ್ಪಿಗೆ ತಕ್ಕ ಪ್ರಾಯಶ್ಚಿತ್ತ.
ಹುಚ್ಚಿ, ಮನುಷ್ಯನ ಕಷ್ಟಗಳಿಗೆ ಸಾಯುವುದೇ ಪರಿಹಾರ ಆದ್ರೆ ಈ ಭೂಮಿ ಮೇಲೆ ಯಾರು ಬದುಕ್ತಿರ್ ಬದುಕ್ತಿರಲಿಲ್ಲ. ಇರಬೇಕು, ಇದ್ದು ಜಯಶಾಲಿ ಆಗ್ಬೇಕು. ಮಾನವನ ಜನ್ಮ ದೊಡ್ಡದಿದೆ, ಅದನ್ನು ಹಾನಿ ಮಾಡ್ಕೋಬೇಡ.
ಅವರು ಹೇಳಿದ ಹಾಗೆ ಮಾಡಬಹುದು, ಆದ್ರೆ ಒಂದು ಒಂಟಿಯಾದ ಹೆಣ್ಣು ಈ ಕೆಟ್ಟ ಸಮಾಜದಲ್ಲಿ ಬದುಕುವುದಕ್ಕೂ ಬಹಳ ವ್ಯತ್ಯಾಸವಿದೆ.
ಹೆಣ್ಣು ಮನಸ್ಸು ಮಾಡಿದರೆ ಈ ಸಮಾಜದ ಕಣ್ಣಾಗಬಲ್ಲಳು. ಅಷ್ಟೇ ಯಾಕೆ, ಹೆಣ್ಣಿಗೆ ಈ ಭೂಮಿ ಮೇಲೆ ಒಂದು ಅಗ್ರಸ್ಥಾನವಿದೆ. ತಾಯಿಯಾಗಿ, ಅಕ್ಕ ತಂಗಿಯಾಗಿ, ಅತ್ತಿಗೆಯಾಗಿ, ಹೆಂಡತಿಯಾಗಿ ಈ ಸಮಾಜದ ಕಣ್ಣಾಗಿ ಈ ಸಮಾಜವನ್ನು ಮುನ್ನಡೆಸುವ ಜವಾಬ್ದಾರಿ ಒಂದು ಹೆಣ್ಣಿಗಿದೆ.
ನೀ ಹೇಳಿದ ಹಾಗೆ ಆದ್ರೆ ಹಾಗೆ ಬದುಕಬಹುದು, ಆದ್ರೆ ಮತ್ತೊಬ್ಬರಿಗೆ ಮೈ ಒಪ್ಪಿಸಿ ಈ ಕೆಟ್ಟ ಸಮಾಜದಲ್ಲಿ ಬದುಕೋದು ತುಂಬಾ ಕಷ್ಟ ಅಂತ ನಿಮಗೇನು ಗೊತ್ತು?
ಹುಚ್ಚಿ, ನೀನು ಸುಳ್ಳೆ ಅಲ್ಲ, ಅದೊಂದು ಅಚಾತುರ್ಯದಿಂದ ನಡೆದ ಘಟನೆ. ನಿನ್ನ ಮನಸ್ಸು ಆ ಪದವನ್ನು ಒಪ್ಪಿಕೊಂಡಿಲ್ಲವಲ್ಲ.
ಈ ಹಳಸಿದ ತಟ್ಟೆಯಲ್ಲಿರೋ ಅನ್ನವನ್ನ ಯಾರೂ ಇಷ್ಟಪಡೋದಿಲ್ಲ.
ಹ ಹುಚ್ಚಿ, ನಾನಿದ್ದೀನಿ. ನಿನ್ ನಿನ್ನ ಮನಸ್ಸಲ್ಲಿ ಇರುವುದು ಮರೆತು ನನ್ನನ್ನು ಒಪ್ಪುದಾದರೆ, ನನ್ನೊಂದಿಗೆ ಬದುಕುದಾದರೆ ಒಂದು ಹೆಣ್ಣು ಉಳಿಸಿ ಒಂದು ಹೆಣ್ಣಿನ ಜೀವ ಉಳಿಸಿದ ಪುಣ್ಯನಾದರೂ ನನಗೆ ಸಿಗುತ್ತೆ.
ನನ್ನ ನಟನೆಯ ಬಲೆಗೆ ಬಿದ್ದು ಈ ಹಸಿದ ಹೆಣ್ಣು ಹುಲಿಯ ಕಣ್ಣೀರು ಒರೆಸಲು ಬಂದ ಕುರಿಯೇ.
ನಿನಗೇನೋ ಗೊತ್ತು ನಾನು ಸೇಡಿನ ಸರ್ಪ ಅಂತ.
ಹುಚ್ಚಿ, ಏಕೆ ಸುಮ್ಮನಾದೆ? ನನ್ನ ನಿರ್ಧಾರ ನಿನಗೆ ಹಿಡಿಸಲೇ ಹಿಡಿಸಲಿಲ್ಲವೇ?
ನಿಮ್ಮ ಮಾತು ನನ್ನನ್ನ ಮೂಕ ವಿಸ್ಮಿತಳನ್ನಾಗಿ ಮಾಡ್ತು. ಈ ನಿಮ್ಮ ತ್ಯಾಗದ ಗುಣಕ್ಕೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು. ಆದ್ರೆ
ಆದರೆ ಎಂಬ ಅಪಸರದ ಮಾತಕ್ಕೆ ಖಂಡಿತವಾಗಲು ನಿನ್ನನ್ನು ಇಷ್ಟಪಟ್ಟೆ ಈ ಮಾತು ಹೇಳ್ತಾ ಇದ್ದೀನಿ.
ನೀವು ನನ್ನನ್ನ ಕೈ ಬಿಟ್ರೆ
ಸಾಧ್ಯವಿಲ್ಲ. ಕಚಡ ಗಂಡಸ್ತರ ಬುದ್ಧಿ ನನಗಿಲ್ಲ. ನಮ್ಮ ಮನೆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಅಂತ ಮನುಷ್ಯನಲ್ಲ.
ಇದನ್ನ ನಾನ್ ನಂಬಲಿ?
ನಾನು ಯಾವ ರೀತಿ ನಿನಗೆ ಹೇಳಲಿ? ನಾನು ನಿನ್ನ ಇಷ್ಟಪಟ್ಟೆ ಈ ಮಾತು ನಿನಗೆ ಹೇಳ್ತಾ ಇದ್ದೀನಿ.
ನಿಮ್ಮ ಮನೆಯವರು ಒಪ್ಪದಿದ್ರೆ?
ನಾನು ಈ ವಿಷಯವನ್ನು ಅವರಿಗೆ ಹೇಳಿ ಅವರ ಮನಸ್ಸು ಒಪ್ಪಿಸುವ ಜವಾಬ್ದಾರಿ ನನ್ನದು. ನೀನೇನು ಚಿಂತೆ ಬೇಡ ಬೇಡ ಹುಡುಗಿ.
ಇಲ್ಲಿಯವರೆಗೂ ನೀವ್ಯಾರು ನಾನ್ಯಾರು, ನನ್ನ ಪ್ರಾಣ ಉಳಿಸಿದ ಪುಣ್ಯಾತ್ಮರು ನೀವು. ನಿಮ್ಮ ಹೆಸರು ಏನು ಅಂತ ಹೇಳಲೇ ಇಲ್ಲ.
ನನ್ನ ಹೆಸರು ಮುನಿರಾಜ್. ನಿನ್ನ ಹೆಸರೇನು ಚಿನ್ನ?
ಸಾಕ್ಷಿ. ನಾನ್ಯಾರು, ನೀ ಏನು, ನೀವ್ಯಾರು ಎಲ್ಲವೂ ನನಗೆ ಗೊತ್ತು. ಮೊಳೆ ಹುಳುವನ್ನ ಗಾಳಕ್ಕೆ ಸಿಕ್ಕಿಸಿ ಬೇಟೆಗಾರ ಮೀನು ಹಿಡಿಯುವ ಹಾಗೆ ನಿನ್ನನ್ನ ನನ್ನ ಗಾಳದಲ್ಲಿ ಕೆಡವಿದ ಚಾಲಾಕಿ ಬೇಟೆಗಾರ್ತಿ ನಾನು. ಹೀಗಿದ್ದಾಗ ಈ ವಿಷಯ ಇವನಿಗೆ ಗೊತ್ತಾಗಿ ಮದುವೆ ಬೇಡ ಅಂದ್ರೆ ಸಾಧ್ಯವಿಲ್ಲ. ಈ ಮದುವೆ ಈಗಲೇ ಈಗಲೇ ನಡಿಬೇಕು.
ಸಾಕ್ಷಿ, ಏನು ಯೋಚನೆ ಮಾಡ್ತಾ ಇದೀಯಾ? ನನ್ನ ಮೇಲೆ ನಿನಗೆ ಅವಮಾನವೇ? ಏಕೆ ಸುಮ್ಮನಾಗಿ ಬಿಟ್ಟೆ ಸಾಕ್ಷಿ?
ನೀವು ನನ್ನನ್ನ ಮನಸಾರಿ ಒಪ್ಪಿದ್ದೀರಾ?
ಹೌದು, ಈ ಮಾರುತೇಶ್ವರ ಸಾಕ್ಷಿಯಾಗಿ ಈ ಸಮಾಜದಲ್ಲಿ ಮೋಸಕ್ಕೆ ಬಲಿಯಾದ ಒಂದು ಹೆಣ್ಣಿಗೆ ಜೀವ ಕೊಡ್ತೀನಿ ಎಂಬ ಹೆಮ್ಮೆ ನನಗಿದೆ. ಅದಕ್ಕೆ ಯಾವುದು ಮುಚ್ಚು ಮರ್ಯಾದೆ ಇಲ್ಲ ಸಾಕ್ಷಿ, ಅದಕ್ಕೆ ಯಾವುದು ಮುಚ್ಚು ಮರ್ಯಾದೆ ಇಲ್ಲ.
ಹಾಗಾದ್ರೆ ನೀವು ಒಪ್ಪೋದಾದ್ರೆ ಈಗಲೇ ಈ ನಡುವಿನೇ ನಮ್ಮಿಬ್ಬರ ಮದುವೆ ನಿನ್ನ ಜೊತೆನೇ.
ಇಷ್ಟೇ ಅವಸರವೇ? ನಾನು ಮನೆಗೆ ಹೋಗಿ ನನ್ನ ಅಣ್ಣ ಅತ್ತಿಗೆಯರನ್ನು ಒಪ್ಪಿಸಿ ಮದುವೆ ಆಗೋಣ. ಬಹಳ ಅವಸರ ಮಾಡ್ಕೋಬೇಡ ಸಾಕ್ಷಿ.
ಎಂದು ಮುರಿದ ಮದುವೆ ಎಂದೇ ಮುಗಿಬೇಕು. ಯಾಕಂದ್ರೆ ಮತ್ತೆಂದಿಗೂ ನನ್ನ ಮದುವೆ ಸಾಧ್ಯವಿಲ್ಲ.
ಸಾಕ್ಷಿ, ನಿನ್ನ ಕೊರಳಿಗೆ ತಾಳಿ ಕಟ್ಟಲು ತಾಳಿ ಬೇಕಲ್ಲ ಸಾಕ್ಷಿ.
ನನಗೆ ಮೋಸ ಮಾಡಿ ಕಟ್ಟಲು ತಂದ ತಾಳಿ ಎಲ್ಲೇ ಇದೆ, ತೆಗೆದುಕೊ ಈ ತಾಳಿಯನ್ನ. ಹ್ಮ್ ಇದನ್ನ ನನ್ನ ಕೊರಳಿಗೆ ಕಟ್ಟಿ ನಿನ್ನ ಧರ್ಮ ಪತ್ನಿ ಅಂತ ಸ್ವೀಕರಿಸು.
ಹಾಗೆ ಆಗಲಿ ಸಾಕ್ಷಿ, ನಿನ್ನ ಇಷ್ಟದಂತೆ ನನ್ನ ಇಷ್ಟ. ನಮ್ಮಂತ ಗಂಡಸ್ತರದಿಂದ ಒಂದು ಹೆಣ್ಣಿನ ಜೀವ ಹೋಯ್ತಂದ್ರೆ ನಮ್ಮ ಗಂಡಸ್ತರ ಜೀವಕ್ಕೆ ಅಸಹ್ಯ ಆಗುತ್ತೆ. ಆಗಲಿ, ನಿನ್ನ ಕೊರಗೆ ತಾಳಿ ಕಟ್ಟೆ ಕಟ್ತೇನೆ. ಸಾಕ್ಷಿ, ನಿನ್ನಿಷ್ಟದಂತೆ ನಾನು ನೀನು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ವಿ. ಅದೇ ಸಂತೋಷ ಸಮಯದಲ್ಲಿ ಒಂದು ನಿನ್ನ ಮಧುರವಾದ ಕಂಠದಿಂದ ಹೊರಬೀಳಲಿ ಒಂದು ಗಾಯನ.
I love you. I love you. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ ಕೋಟಿ ತರಹ, ಸವಿದರೆ ಮುಗಿಯದ ಸಾರವಿದು, ಮುಗಿದರೆ ಸವಿಯದ ಸಾರವಿದು, ಆಡಿದರೆ ಮುಗಿಯದ ಸಾರವಿದು. ಪ್ರೇಮ ನಿನ್ನ ನೂತನವೇ ಪ್ರೇಮ, ಸವಿಗಳಿಗೆಯಲಿ ಸವಿನುಡಿ ಇರಲಿ, ಜೊತೆ ಇರುವುದೇ ಪ್ರೇಮ, ದಿನ ನಡೆಯುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ.
ಯಾರೋ ನೀನ್ಯಾರೋ, ಯಾರೋ ನಾನ್ಯಾರೋ, ನಾವೀಗ ಸೇರಿರಲು ಪ್ರೇಮದ ಸೆಳೆತವೇ ಕಾರಣ. ಪ್ರೀತಿ ಮಾಡುವವರು ಲೋಕದಲ್ಲಿ ಪಾಪ ಮಾಡಿದವರು. ಪ್ರೇಮ ದಿನ ನೂತನವೇ ಪ್ರೇಮ. ಸವಿಗಳಿಗೆ ಸವಿ ನುಡಿ ಇರಲಿ, ಜೊತೆ ಇರುವುದೇ ದೈವ, ದಿನ ನಡೆಯುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ. ನಾನೇ ನೀನಾದೆ, ನೀನೇ ನಾನಾದೆ, ಬೇರಾಗೋ ಸೋಲುಗಳ ಪ್ರೇಮದ ಸೆಳೆತವು ಪ್ರೇರಣ. ಪ್ರೀತಿ ಮಾಡುವವರು ಲೋಕದಲ್ಲಿ ಪಾಪು ಮಾಡಿದವರು. ಪ್ರೇಮ ದಿನ ನೂತನವೇ ಪ್ರೇಮ. ಸವಿಗಳಿಗೆ ಸವಿನುಡಿ ಇರಲಿ, ದಿನ ನಡೆಯುವುದೇ ಪ್ರೇಮ, ದಿನ ನಡೆಯುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ.
ಸಾಗರಿಯೇ ಸುಂದರಿಗೂ ಸುಂದರಿಯೇ, ಅಹ ಹೃದಯದಿಲ್ಲಾನ ಬರೆದಾಯ್ತು, ಅಹ ಮನಸ್ಸುದಿಲ್ಲಾನ ಬರೆದಾಯ್ತು. ಲಬಿ ಲಬಿ ಅಂತಾಳೆ, ಲಬಿ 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 ಲ ಲಬಿ ಲಬಿ ಅಂತಾಳೆ, ಲಬಿ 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 ಲ. ಸಾಗರಿಯೇ ಸಾಗರಿಯೇ ಸುಂದರಿಗೂ ಸುಂದರಿಯೇ.
ನಿನ್ನ ಹೆಜ್ಜೆ ಬೈ ನಿನ್ನ ಹೆಸರ ಉಸಿರಿಗಿಡುವೆ, ಓ ನಿನ್ನ ಸಿರಿನೆಲ್ಲ ಏರಿಯ ತನೆಲ್ಲ ನಿನ್ನ ಉಸಿರಿಗೆ ಸರಿಯಿಡುವೆ. ಓ ಸುಂದರಿ ಸುಂದರಿ.
ಮಾತಾಡು ಅಂತಾಳೆ, ಮಾತಾಡು ಅಂತಾಳೆ, ಮತ್ತು ಮತ್ತು ಸೇರಿಕೊಂಡು ಲಘು ಲಘು ಅಂತ. ಸಾಗರಿಯೇ ಸಾಗರಿಯೇ ಸುಂದರಿ ಸುಂದರಿ.
ಆಯ್ತು ಸಾಕ್ಷಿ, ಆಯ್ತು ಸಾಕ್ಷಿ, ನಿನ್ನಿಷ್ಟದಂತೆ ತಾಳಿ ಕಟ್ಟಿ ನನ್ನ ಒಂದು ಡ್ಯಾನ್ಸ್ ಮಾಡಿ ನನ್ನ ಮನಸ್ಸು ತೃಪ್ತಿ ಮಾಡಿದೀಯಾ. ಇನ್ನು ನಡೆ, ಮನೆಗೆ ಹೋಗೋಣ
ಮನೆಗೆ ಹೋಗೋಣವೇ? ಬನ್ನಿ ಹೋಗೋಣ.
ನಡೆ.
ಓ ಬೊಂಬೆಯೇ ರವಿ ಗೋಡೆಯೇ.